Hi guys, welcome back to my YouTube channel. Ragi mudde ಮಾಡುವ ವಿಧಾನ ಬನ್ನಿ ನೋಡೋಣ. ಇಲ್ಲಿ ನಾನು ಈ ಪ್ಲಾಸ್ಟಿಕ್ ಕಪ್ನಲ್ಲಿ ಒಂದು ಕಪ್ನಷ್ಟು ನೀರು ಮತ್ತು ಅದರಲ್ಲಿ ಅರ್ಧ ಕಪ್ನಷ್ಟು ನೀರನ್ನ ಉಯ್ಕೊತೀನಿ ನೋಡಿ. ಅರ್ಧ ಕಪ್ನಷ್ಟು ನೀರು ಉಯ್ಕೊಂಡು ಒಂಚೂರು ಉಪ್ಪು, ಜೊತೆಗೆ ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೋಬೋದು, ಇಲ್ಲ ತುಪ್ಪ ಹಾಕ್ಕೊತೀನಿ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಬೆಣ್ಣೆ ಬೇಕಂದರೆ ಬೆಣ್ಣೆ ಹಾಕ್ಕೋಬೋದು, ನಿಮ್ಮಿಷ್ಟ. ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಇಲ್ಲ ಬೆಣ್ಣೆ ಯಾವುದೋ ಒಂದು ಹಾಕಿದ್ರೆ ಏನಾಗುತ್ತಂದರೆ ಉಂಡೆ ಉಂಡೆ ಇಲ್ದಿರಂಗೆ ಆಗುತ್ತೆ. ಚೆನ್ನಾಗಿ ಕುದ್ದ ನಂತರ ಅದೇ ಕಪ್ನಲ್ಲಿ ಒಂದು ಕಾಲು ಭಾಗದಷ್ಟು ನೀರು ಹಾಕ್ಕೊಂಡು ಅದರಲ್ಲಿ ರಾಗಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕಲ್ಸಿದ ಮೇಲೆ ಈ ಕುದೀತಿರೋ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ಕುದೀಲಿ. ಕುದ್ದ ನಂತರ ಯಾವ ಕಪ್ಪಿಗೆ ನಾವು ನೀರು ತಗೊಂಡಿರ್ತೀವೋ ಅದೇ ಕಪ್ಪಿಗೆ ನಾವು ರಾಗಿ ಹಿಟ್ಟನ್ನ ತಗೋಬೇಕು. ಆ ರಾಗಿ ಹಿಟ್ಟನ್ನ ಇವಾಗ ಹಾಕಿ ಅದರಲ್ಲಿ ಇದನ್ನು ಚೆನ್ನಾಗಿ ಕುದಿಯಲು ಬಿಡಬೇಕು. ನಾವು ಇದನ್ನು ಕಲ್ಸೋಕೆ ಹೋದರೆ ಅದು ಉಂಡೆ ಉಂಡೆ ಆಗಿ ಬಂದ್ಬಿಡುತ್ತೆ, ಕರೆಕ್ಟಾಗಿ ಬರಲ್ಲ. ಸೊ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಟರೆ ಚೆನ್ನಾಗಿ ಕುದಿದ್ರೆ ಆಮೇಲೆ ನಾವು ಕಲಿಸ್ಬೇಕು. ಇಲ್ಲಿ ನಿಮಗೆ ಕುದಿಯೋದು ಕಾಣಿಸುತ್ತೆ ಕ್ಲೀನಾಗಿ. ರಾಗಿ ಹಿಟ್ಟೆಲ್ಲ ಕೆಳಗೆ ಹೋಗುತ್ತೆ, ನೀರೆಲ್ಲ ಮೇಲ್ಮೇಲೆ ಬರುತ್ತೆ ನೋಡಿ. ಇದಾದ ನಂತರ ಕಲಿಸ್ಕೊಳ್ಳಿ. ಸುಮ್ಮನೆ ಹಂಗೆ ಕಲಿಸ್ಕೊಂಡು ಒಂದು ಪ್ಲೇಟ್ ಹಾಕಿ ಮುಚ್ಬಿಡಿ, ಸ್ಟೀಮಲ್ಲಿ ಬಿಟ್ಬಿಡಿ ಇದನ್ನು. ಇದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು ನೋಡಿ. ಚೆನ್ನಾಗಿ ಸ್ಟೀಮ್ ಆದಮೇಲೆ ಇದನ್ನು ನಾನು ಕೆಳಗೆ ಇಳಿಸ್ಕೊಂಡು ಒಂದು ಸುತ್ತು ಸುತ್ತಿಸ್ಕೊತೀನಿ. ನಿಮ್ಗೆ ಹಂಗೂ ಏನಾದರೂ ಗಟ್ಟಿ ಅನ್ನಿಸ್ತು ಅಂದರೆ ಸ್ವಲ್ಪ ಬಿಸಿನೀರು ಹಾಕಿ, ತಣ್ಣೀರು ಹಾಕಕ್ಕೆ ಹೋಗ್ಬೇಡಿ. ತಣ್ಣೀರು ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ. ಸೊ ಸ್ವಲ್ಪ ನಾನು ಒಂದು ಗ್ಲಾಸಲ್ಲಿ ಒಂದು ಕಾಲು ಭಾಗದಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಮತ್ತೆ ನಾನು ಸ್ಟವ್ ಮೇಲೆ ಇಕ್ಕೊತೀನಿ. ನಾನು ಇದನ್ನು ನಾನು ಮತ್ತೆ ಸ್ಟವ್ ಮೇಲೆ ಇಟ್ಕೊಂಡು ಒಂದು ಫೈವ್ ಮಿನಿಟ್ಸು ಸ್ಟೀಮ್ ಆಗೋಕೆ ಬಿಡ್ತೀನಿ. ಅದಾದಮೇಲೆ ನಾನು ಮತ್ತೆ ಕೆಳಗೆ ಇಳಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು, ನೀವು ಕೈಯಲ್ಲಿ ಮುಟ್ಟಿದ್ರೆ ಅಂಟಬಾರ್ದು, ಹಾಗಿರಬೇಕು ಮುದ್ದೆ. ಸೊ ಇದನ್ನು ನಾನೀಗ ಮುದ್ದೆ ಮಾಡ್ಕೊತೀನಿ.
ಸ್ವಲ್ಪ ಪಕ್ಕದಲ್ಲಿ ನೀರು ಬಿಸಿ ನೀರು ಇಟ್ಕೊಂಡು ನೀರು ಹಚ್ಕೊಂಡು ಸ್ವಲ್ಪ ಉಂಡೆ ಉಂಡೆ ಮಾಡಿಕೊಂಡ್ರೆ ಸಾಕು, ragi mudde ರೆಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಉಂಡೆ ಮಾಡಿಟ್ಕೊಂಡ್ರೆ ಮುಗೀತು, ರುಚಿ ರುಚಿಯಾದ ragi mudde ರೆಡಿ.